ಇದು ನೋಡ್ದ?
ಇಲ್ಲಿ ನೋಡು ಗುಂಡ.
ಅಲ್ಲಿ ನೋಡು, ಏನದಂತ.
ನಿಜ ನೋಡು ಗುಂಡ ಇಲ್ಲಿ.
ಇದು ನೋಡ್ದ?
ಇದೇ ಜಾತಿ ಹಾವು. ನಾವು ಕಚ್ಚಿದ ಮೇಲೆ ಡಿಲೇ ಮಾಡಿವಿ, ನಾವು ನಿಧಾನಕ್ಕೆ ಆಸ್ಪತ್ರೆಗೆ ಹೋದ್ರೆ ಕೈಕಾಲೆಲ್ಲ ಆಡಿಸ್ಕೊಂಡು ನಿಧಾನಕ್ಕೆ ಒಂದು ಅದು ಕೊಳಿತಾ ಹೋಗುತ್ತೆ.
ಕಾಣ್ತಿದೆ. ಗುಂಡ, ಡೋರ್ ಸರಿಯಾಗಿ ಹಾಕಿಲ್ಲ ಗುಂಡ. ಡೋರ್ ಸರಿಯಾಗಿ ಹಾಕ್ಬಿಲ್ಲ.
ಡೋರ್ ನೀಟ್ಗೆ ಎಕ್ಸ್ಟ್ರಾ.
ಎಲ್ಲಿ ಹಿಡಿದಿದ್ದು?
ಓಡು ಓಡು ಓಡು.
ಇದೇನಾ ಸರ್ ಇದು?
ರಸಲ್ ವೈಪರ್, ಕೊಳಕುಮಂಡ್ಲ ಹಾವು.
ಅದು ಕೊಳಕಮಂಡ್ಲನೇನಾ?
ಯಾವುದು? ನಾಗರಾವು, ನಾಗರಾವು, ಕೊಳಕಮಂಡ್ಲ.
ಒಳಗಡೆ ಒಂದಿದೆಯಾ?
ಎಲ್ಲಿ ಬಿಡ್ತೀರಾ ಸರ್ ಅದು?
Sir, forest area. ಈಗ ಜಸ್ಟ್ ರೆಸ್ಕ್ಯೂ ಮಾಡ್ಕೊಂಡ್ ಬಂದಿರೋದು.
ಒಂದೇ ಇರೋದು ಅದು?
ಸರ್, ಇದು ಒಂದೇ ಹಾವು.
ಗೋಪಿ.
ಇದೆಲ್ಲ ಸ್ವಲ್ಪ ಕಮ್ಮಿನೇ, ಸೆಮಿ ಅಡಲ್ಟು ಇವೆಲ್ಲ. ಅಡಲ್ಟ್ ಸ್ನೇಕ್ಸ್ ಇನ್ನೂ ಜೋರಾಗಿ, ಇನ್ನೂ ದಪ್ಪ ಇರುತ್ತೆ.
ಅದು ಕೊಳಕಮಂಡ್ಲ ಇವಾಗ ಚಿಕ್ಕದ್ರಲ್ಲೇ ಕಡಿಯುತ್ತಾ?
ಮರಿ. ಖಂಡಿತ ಸರ್.
ಅಣ್ಣ, ಇದು ಬೈಟ್ ಮಾಡುತ್ತಾ?
ಇಷ್ಟುದ್ದ ಬೇಕಾಗಿಲ್ಲ. ಇದರಲ್ಲಿ ಇಷ್ಟುದ್ದ ಸಾಕು. ಇಷ್ಟುದ್ದ ನೋಡಿ, ಇಲ್ಲಿಂದ ಇಷ್ಟುದ್ದ ಸಾಕು. ಹಾವಿನ ಮರಿ ಕಚ್ಚಿ ನಮ್ಗೆ ಕಚ್ಚೋದಕ್ಕೆ. ಅದು ಕಚ್ಚಿದ್ರು ಕೂಡ ನಮಗೆ ವೆನಮ್ ಇಂಜೆಕ್ಟ್ ಆಗುತ್ತೆ.
ಇವಾಗ ಇದು ಬೈಟ್ ಮಾಡುತ್ತಾ ಅಣ್ಣ?
200% ಬೈಟ್ ಮಾಡುತ್ತೆ. 200% ಡೌಟೇ ಬೇಡ.
ಇವಾಗ ಇದು ಇವಾಗ ಹಿಡ್ದಿದೆ, ಯಾವಾಗ ಬೆಳಗ್ಗೆ ಹಿಡ್ದಿದೆ?
ಈಗ ಹಿಡ್ಕೊಂಡು ಬರ್ತಾ ಇರೋದು.
ಫೋನ್ ಮಾಡ್ತಾರೆ ನಿಮ್ಗೆ ಅಣ್ಣ?
ಮಧ್ಯರಾತ್ರಿ ಕೂಡ ನಂಗೆ ಕಾಲ್ ಮಾಡ್ತಾರೆ. ಮಧ್ಯರಾತ್ರಿ ಕೂಡ ಜಸ್ಟ್ ಸೋಲೂರು ಆಚೆವರೆಗೂ.
ಇದು ನೀವು ಇಲ್ಲೇ ಲೋಕಲ್ಲು?
ಲೋಕಲ್, ನೆಲಮಂಗಲ ಟೌನ್. ಬ್ಯಾಂಗ್ಳೂರೆಲ್ಲ ಹೋಗ್ತೀವಿ, ಮತ್ತು ದೊಡ್ಡಬಳ್ಳಾಪುರ ಸೈಡ್ ಹೋಗ್ತೀವಿ, ಮತ್ತು ದಾಬಸ್ಪೇಟೆ ಸೈಡ್ ಹೋಗ್ತೀವಿ.
ಅಣ್ಣ, ಅದೇ ಮೈಸೂರಲ್ಲಿ ಇವರು ಒಬ್ರು ಹಿಡಿತಾರಲ್ಲ, ಅವ್ರು ಇವರು ಕೀರ್ತಿ ಅಂತ.
ಸ್ನೇಕ್ ಶ್ಯಾಮ್.
ಹಾಂ, ಸ್ನೇಕ್ ಶ್ಯಾಮ್ ಅವ್ರ ಮಗ ಸೂರ್ಯ ಕೀರ್ತಿ ಅವರು.
ಸ್ನೇಕ್ ಶ್ಯಾಮ್ ಅವರು ಕೂಡ ನಮ್ಗೆ ತುಂಬ ಆತ್ಮೀಯರು. ಗೌರಿ ಕಾಳಿಂಗ ಅಂತ ನಮ್ಮ ಗೌರಿಶಂಕರ್ ಅವರು ಕೂಡ.
ಮಂಗಳೂರು ಸೈಡ್ ಒಬ್ರು ಜುಟ್ಟು ಹಿಡ್ಕೊಂಡು ಇದು ಕಾಳಂಗಿ ಹಿಡಿತಾರಲ್ಲ ಅಣ್ಣ? ಹಾಂ.
ಗೌರೀಶ್.
ಹಾಂ, ಕರೆಕ್ಟ್. ಅವ್ರು ಸ್ವಲ್ಪ ಸ್ವಲ್ಪ ಮಾಡರ್ನ್ ಆಗಿ ಇದು ಹಿಡಿತಾರೆ ಅವರು.
ಖಂಡಿತ.
ಹಾಂ, ನೋಡಿದ್ದೀನಿ ಅವ್ರದ್ದು.
ಈಗ ಹೊಸದಾಗಿ ಬುಕ್ ಕೂಡ ಬರೆದು PhD ಮಾಡಿದ್ದಾರೆ ಹಾಂ.
ಅವರು. ಅವರು ಫುಲ್ ಸ್ಮೂತ್ ಆಗಿ ಇದ್ರೆಲ್ಲ ಮಾತಾಡ್ತಾರೆ ಅಣ್ಣ ಅವರು, ನೋಡಿದ್ದೆ ಅವ್ರನ್ನ.
ಅವರೆಲ್ಲ ನಮ್ಗೆ ಇನ್ಸ್ಪಿರೇಷನ್. ಹೌದು, ಖಂಡಿತ. ನಿಮ್ಗೆ ಈ ಕಡೆ ಸೈಡ್ ಹೋದ್ರೆ ರಾಮನಗರ ಹರೀಶ್ ಇದ್ದಾರೆ, ಈ ಕಡೆ ಹಾಗೆ ನವೀನ್ ಮಾವಾ ಸುರೇಶ್.
ಅದೇ ಇವ್ರು ಒಂದು ಮೂರ್ನಾಲ್ಕು ಜನ ಅಷ್ಟೇ ಅಣ್ಣ, ಸ್ವಲ್ಪ ಅದೇ ಯೂಟ್ಯೂಬ್ ನೋಡಿ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಅರುಣ್ ರಾಜು ಅಂತ.
ಅರುಣ್ ರಾಜು.
ಕಪ್ಪೆ ಆಚೆ ಬಂತು.
ಹಾಂ ಸರ್, ಏನಿಲ್ಲ, ಕೆಲವೊಂದು ತಡ್ಕೊಳಕ್ಕಾಗಲ್ಲ, ಅದರಿಂದ ಅದು ಕಪ್ಪೆ ವಾಮಿಟ್ ಮಾಡಿದೆ ಅರುಗಡೆ. ಬಟ್ ಅದು ತಿನ್ನೋದಕ್ಕೆ ಯಾವಾಗ ಅಂತಂದರೆ ನೋಡಿ, ಅದನ್ನು ಜಸ್ಟು ಒನ್ ಡೇ ಇಟ್ಟರೆ ಆಟೋಮೆಟಿಕ್ಲಿ ತಿನ್ಕೊಂಬಿಡುತ್ತೆ.
ಇವಾಗ ತಿನ್ಕೊಳ್ತಾಣ ಅದಂಗೆ?
ಒನ್ ಡೇ ಕತ್ಲಲ್ಲಿ ಇರಬೇಕು. ಆ್ಯಕ್ಚುಲಿ ನಾವೆಲ್ಲ ನಾವೆಲ್ಲ ನೋಡ್ತಾ ಇದ್ರೆ ಸರ್, ನನಗೆ ತಿನ್ನಲ್ಲ.
ಹಸುವು ಆಗುತ್ತಲ್ಲ ಆಗ. ಓಕೆ.
ಬೇಕು ಕಪ್ಪೆ ಬೇಕಾ?